Hi friends, ಸೆಖೆಯಿಂದ ರಾತ್ರಿ ಪೂರ್ತಿ ನಿದ್ರೆ ಮಾಡದೆ ಒದ್ದಾಡ್ತಿದ್ದೀರಾ? Don't worry, ಈ ಟಿಪ್ಸ್ ಫಾಲೋ ಮಾಡಿ, ನೆಮ್ಮದಿಯಾಗಿ ಮಲಗಿ. ಇನ್ನು ಮೇ ತಿಂಗಳು ಪ್ರಾರಂಭವಾಗಿಲ್ಲ. ಈ ಮಧ್ಯೆ ದೇಶದ ಬಹುತೇಕ ಭಾಗಗಳಲ್ಲಿ ಜನ ಬಿಸಿಲಿನ ಬೇಗೆಗೆ ಕಂಗಾಲಾಗಿದ್ದಾರೆ. ಅದರಲ್ಲೂ ರಾತ್ರಿ ಹೊತ್ತು ಕೂಡ ಸೆಕೆಯ ಪರಿಣಾಮ ಮುಂದುವರೆದಿರುವುದರಿಂದ ಅನೇಕ ಮಂದಿಗೆ ರಾತ್ರಿ ಸರಿಯಾಗಿ ನಿದ್ರೆ ಮಾಡೋಕೆ ಸಾಧ್ಯ ಆಗ್ತಿಲ್ಲ. ಎಲ್ಲರ ಮನೆಯಲ್ಲೂ ಎಸಿ ಇರೋದಿಲ್ಲ. ಇದರಿಂದ ಎಷ್ಟೋ ಜನ ನಿದ್ರೆ ಮಾಡದೆ ಕಷ್ಟಪಡ್ತಿದ್ದಾರೆ. ಬೇಸಿಗೆಯ ಬಿಸಿಲಿನ ತಾಪಮಾನ ಹೆಚ್ಚಾಗಿದೆ. ಬೇಸಿಗೆಯ ಬಿರುಬಿಸಿಲು ಎಂತಹವರನ್ನು ಸಹ ಬೆವರಿನ ಮುದ್ದೆಯಾಗಿಸ್ತಿದೆ. ಮನೆಯಿಂದ ಹೊರಗೆ ಕಾಲಿಡುವುದು ಹೇಗಪ್ಪ ಎನಿಸುವಷ್ಟರ ಮಟ್ಟಿಗೆ ಧಗೆ ಹೆಚ್ಚಾಗಿದೆ. ಜನ ಹೊರಗೆ ಕಾಲಿಟ್ಟರೆ ಕೆಂಡಗಳ ಮೇಲೆ ಪಾದಗಳಿಂದ ನಡೆದಂತೆ ಆಗ್ತಿದೆ. ಸಹಿಸೋಕೆ ಸಾಧ್ಯವಾಗದಷ್ಟು ನೆತ್ತಿ ಸುಡುವ ಬಿಸಿಲಿದೆ. ಮುಂದಿನ ದಿನಗಳಲ್ಲಿ ಬಿಸಿಲಿನ ತಾಪಮಾನ ಮತ್ತಷ್ಟು ಹೆಚ್ಚಾಗಲಿದೆ ಎಂದು ಹವಾಮಾನ ಇಲಾಖೆ ಈಗಾಗಲೇ ಸೂಚನೆ ನೀಡಿದೆ. ಇನ್ನು ಮೇ ತಿಂಗಳು ಪ್ರಾರಂಭವಾಗಿಲ್ಲ. ಈ ಮಧ್ಯೆ ದೇಶದ ಬಹುತೇಕ ಭಾಗಗಳಲ್ಲಿ ಜನ ಬಿಸಿಲಿನ ಬೇಗೆಗೆ ಕಂಗಾಲಾಗಿದ್ದಾರೆ. ಅದರಲ್ಲೂ ದುಡಿಮೆಯನ್ನೇ ಅವಲಂಬಿಸಿರುವ ಜನರ ಸ್ಥಿತಿ ಪ್ರತಿ ಬೇಸಿಗೆಯಲ್ಲೂ ಕಷ್ಟಕರವಾಗಿದೆ. ಬೇಸಿಗೆಯ ಸೆಕೆಯಿಂದಾಗಿ ಅನೇಕ ಮಂದಿಯಲ್ಲಿ ಉಂಟಾಗುವ ನಿದ್ರೆಹೀನತೆ ಸಮಸ್ಯೆಯು ದೈಹಿಕ ಮಾತ್ರವಲ್ಲದೆ ಮಾನಸಿಕ ಆರೋಗ್ಯದ ಮೇಲೂ ಪರಿಣಾಮ ಬೀರ್ತಿದೆ. ಈ ಬೇಸಿಗೆಯಲ್ಲಿ ರಾತ್ರಿ ನಿದ್ರೆ ಮಾಡೋಕೆ ಕಷ್ಟಪಡ್ತಿರೋರಲ್ಲಿ ನೀವು ಒಬ್ಬರಾಗಿದ್ರೆ ಬೇಸಿಗೆಯಲ್ಲಿ ಚೆನ್ನಾಗಿ ನಿದ್ರೆ ಮಾಡುವುದು ಹೇಗೆ ಎಂಬುದಕ್ಕೆ ಇಲ್ಲಿದೆ ಟಿಪ್ಸ್. ನಿಮ್ಮ ಮಲಗುವ ಕೋಣೆಯನ್ನ ತಂಪಾಗಿಡಿ. ನಿಮ್ಮ ಮಲಗುವ ಕೋಣೆಯಲ್ಲಿ ಹೆಚ್ಚು ಬಿಸಿಯಾಗುವುದನ್ನ ತಪ್ಪಿಸೋಕೆ ಮಲಗುವ ಕೆಲವು ಗಂಟೆಗಳಿಗೂ ಮುನ್ನ ಫ್ಯಾನ್ ಅಥವಾ ಏರ್ ಕಂಡೀಷನ್ ಅನ್ನು ಬಳಸಿ. ಉತ್ತಮ ಗುಣಮಟ್ಟದ ಹಾಸಿಗೆ. ಶಾಖದಲ್ಲಿಯೂ ಸಹ ನೆಮ್ಮದಿಯ ನಿದ್ರೆಯನ್ನ ಪಡೆಯಲು ಹತ್ತಿಯಂತಹ ವಸ್ತುಗಳಿಂದ ಮಾಡಿದ ಹಾಸಿಗೆ ಮೇಲೆ ಮಲಗಿ. ಮಲಗುವ ಕೋಣೆಯ ಲೈಟ್ ಆಫ್ ಮಾಡಿ. ಮಲಗುವ ಮುನ್ನ ಸ್ನಾನ ಮಾಡಿ. ಬೆಳಿಗ್ಗೆಯಿಂದ ತೀವ್ರವಾದ ಶಾಖದ ಪ್ರಭಾವದಿಂದಾಗಿ ನಿಮ್ಮ ದೇಹದ ಉಷ್ಣತೆಯು ಸಂಜೆ ಮತ್ತು ರಾತ್ರಿ ಹೊತ್ತು ಹೆಚ್ಚಾಗಬಹುದು. ಅದರಿಂದ ನಿಮ್ಮ ದೇಹದ ಉಷ್ಣತೆಯನ್ನು ನಿಯಂತ್ರಣದಲ್ಲಿಡೋಕೆ ಮಲಗುವ ಮುನ್ನ ತಣ್ಣೀರಿನಿಂದ ಸ್ನಾನ ಮಾಡಿ. ರಾತ್ರಿ ಊಟದ ಪ್ರಾಮುಖ್ಯತೆ. ರಾತ್ರಿ ಹೊತ್ತು ಮಲಗುವ ಮುನ್ನ ಭಾರೀ ಆಹಾರ ಮತ್ತು ಮಸಾಲೆಯುಕ್ತ ಆಹಾರವನ್ನ ಸೇವಿಸೋದ್ರಿಂದ ನಿಮ್ಮ ನಿದ್ರೆಗೆ ತೊಂದರೆಯಾಗಬಹುದು. ಅದರಿಂದ ಮಲಗುವ ಮುನ್ನ ಅಥವಾ ರಾತ್ರಿ ಹೊತ್ತು ಮಿತವಾದ ಊಟ ಸೇವಿಸುವತ್ತ ಗಮನಹರಿಸಿ.
ದಿನವಿಡೀ ಹೈಡ್ರೇಟೆಡ್ ಆಗಿರಿ. ಬೇಸಿಗೆಯ ಶಾಖವನ್ನ ಹೋಗಲಾಡಿಸೋಕೆ ತಜ್ಞರು ಶಿಫಾರಸು ಮಾಡುವಷ್ಟು ನೀರು ಮತ್ತು ಪಾನೀಯಗಳನ್ನ ಸೇವಿಸೋ ಮೂಲಕ ನಿಮ್ಮನ್ನ ಹೈಡ್ರೀಕರಿಸಿ. ಆದ್ರೆ ರಾತ್ರಿ ಮಲಗುವ ಮುನ್ನ ಹೆಚ್ಚು ನೀರು ಅಥವಾ ಪಾನೀಯಗಳನ್ನ ಕುಡಿಯೋದನ್ನ ತಪ್ಪಿಸಿ. ಇಲ್ಲದಿದ್ರೆ ಪದೇ ಪದೇ ಮಲಗುವಾಗ ಮೂತ್ರ ವಿಸರ್ಜಿಸೋಕೆ ಪ್ರಚೋದಿಸಬಹುದು. ಡಿಜಿಟಲ್ ಪರದೆಯ ಬಳಕೆಯನ್ನ ಕಡಿಮೆ ಮಾಡಿ. ಮೊಬೈಲ್ಗಳು, ಲ್ಯಾಪ್ಟಾಪ್ಗಳು ಮತ್ತು ಟಿವಿ ಪರದೆಗಳಿಂದ ಹೊರಸೂಸುವ ನೀಲಿ ಬೆಳಕು ಮತ್ತು ದೇಹದ ನೈಸರ್ಗಿಕ ನಿದ್ರೆ ಎಚ್ಚರ ಚಕ್ರವನ್ನ ಅಡ್ಡಿಪಡಿಸುತ್ತೆ. ಅದರಿಂದ ಮಲಗುವ ಮುನ್ನ ಡಿಜಿಟಲ್ ಸ್ಕ್ರೀನ್ ಬಳಕೆಯನ್ನ ಗಣನೀಯವಾಗಿ ಕಡಿಮೆ ಮಾಡಿ. ಪ್ರತಿದಿನ ಒಂದೇ ಸಮಯದಲ್ಲಿ ಮಲಗಿ. ಪ್ರತಿದಿನ ಒಂದೇ ಸಮಯದಲ್ಲಿ ಏಳೋಕೆ ನಿಮಗೆ ಸಹಾಯ ಮಾಡಲು ಸ್ಥಿರವಾದ ನಿದ್ರೆಯ ವೇಳಾಪಟ್ಟಿಯನ್ನ ಅನುಸರಿಸಿ. ಈ ಆಹಾರಗಳನ್ನ ಬೇಸಿಗೆ ಕಾಲದಲ್ಲಿ ತಿನ್ನಲೇಬಾರ್ದು. ಕಾರಣಗಳು ನೋಡೋಣ. ಬೇಸಿಗೆ ಕಾಲ ಬಂದೇ ಬಿಡ್ತು, ಆ ಸೀಸನ್ ನಲ್ಲಿ ಯಾವ್ದೆಲ್ಲ ಫುಡ್ಗಳನ್ನ ತಿನ್ಬಾರ್ದು ಅಂತ ಗೊತ್ತಾ? ಇಲ್ಲಿದೆ ನೋಡಿ ಕೆಲವೊಂದು ಡೀಟೇಲ್ಸ್. ಇನ್ನೇನು ಬೇಸಿಗೆ ಬಂದೇ ಬಿಡ್ತು, ಈ ಸಮಯದಲ್ಲಿ ನಮ್ಮ ದೇಹವು ಹೈಡ್ರೇಟ್ ಆಗಿರ್ಬೇಕು. ಈ ಟೈಮ್ನಲ್ಲಿ ಯಾವ್ದೆಲ್ಲ ಫುಡ್ಗಳನ್ನ ಯಾವುದೇ ಕಾರಣಕ್ಕೂ ತಿನ್ಲೇಬಾರ್ದು ಅಂತ ಗೊತ್ತಾ? ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್. ಬೇಸಿಗೆಯಲ್ಲಿ ತಾಪಮಾನ ಅತಿ ಹೆಚ್ಚು, ಹೀಗಾಗಿ ಈ ಸಮಯದಲ್ಲಿ ಕಾಫಿ ಕುಡಿಯೋದನ್ನ ಆದಷ್ಟು ತಪ್ಪಿಸಬೇಕು. ನಮ್ಮ ದೇಹವು ಹೆಚ್ಚು ಉಷ್ಣವಾದರೆ ರೋಗ ರುಜಿನಗಳು ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಆದಷ್ಟು ಕಾಫಿಯಿಂದ ದೂರ ಇರಿ. ಉಪ್ಪಿನಕಾಯಿ ಅಂದ್ರೆ ತುಂಬಾ ಜನಕ್ಕೆ ಪಂಚಪ್ರಾಣವಿರುತ್ತೆ. ಇದರಲ್ಲಿ ಸೋಡಿಯಂ ಪ್ರಮಾಣ ಹೆಚ್ಚು ಇರೋದ್ರಿಂದ ಬೇಸಿಗೆಯ ಸಮಯದಲ್ಲಿ ಉಪ್ಪಿನಕಾಯಿಯನ್ನ ತಿನ್ನೋದು ಕಮ್ಮಿ ಮಾಡ್ಬೇಕಂತ ವೈದ್ಯರೇ ಸಲಹೆ ನೀಡ್ತಾರೆ. ನಮ್ಮ ದೇಹವನ್ನ ನಿರ್ಜಲೀಕರಿಸುತ್ತೆ ಈ ಜಂಕ್ ಫುಡ್ಗಳು. ಹೀಗಾಗಿ ಜಂಕ್ ಫುಡ್ ನಿಂದ ಆದಷ್ಟು ದೂರವಿರಿ. ಮನೆಯಲ್ಲಿಯೇ ಆಹಾರ ಖಾದ್ಯಗಳನ್ನ ತಯಾರಿಸಿ ಸೇವನೆ ಮಾಡಿ. ಹೆಚ್ಚು ಕ್ಯಾಲೋರಿಗಳಿಂದ ತುಂಬಿರುವಂತಹ ಮಿಲ್ಕ್ ಶೇಕ್ ಮತ್ತು ಸಕ್ಕರೆ ಪ್ರಮಾಣ ಹೆಚ್ಚಿರುವಂತಹ ಆಹಾರ ಪದಾರ್ಥಗಳನ್ನ ಯಾವುದೇ ಕಾರಣಕ್ಕೂ ಈ ಬೇಸಿಗೆ ಕಾಲದಲ್ಲಿ ತಿನ್ನೋಕೆ ಹೋಗಬೇಡಿ. ಈ ವಸ್ತುಗಳು ನಮ್ಮ ದೇಹದಲ್ಲಿರುವ ನೀರಿನ ಅಂಶಗಳನ್ನ ಹೀರಿಕೊಳ್ಳೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಉಪ್ಪನ್ನ ಕೊಂಚ ಮಟ್ಟಿಗೆ ಕಡಿಮೆ ಮಾಡಿ. ನಮ್ಮ ದೇಹದಲ್ಲಿರುವಂತಹ ನೀರಿನ ಅಂಶವನ್ನ ಉಪ್ಪು ಎಳೆದುಕೊಳ್ಳುತ್ತೆ. ಈ ಸಮಯದಲ್ಲಿ ತಲೆ ತಿರುಗುವುದು, ಹೊಟ್ಟೆ ತೊಳೆಸುವುದು ಉಂಟಾಗುವ ಸಾಧ್ಯತೆ ಇರುತ್ತೆ. ಇನ್ನು ಐಸ್ ಕ್ರೀಮ್ ತಿನ್ಬೇಕು ಅಂತ ಅನ್ಸತ್ತೆ, ಆದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ತಿನ್ಬೇಡಿ. ಯಾಕಂದ್ರೆ ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕೊಬ್ಬು ಮತ್ತು ಕೊಲೆಸ್ಟ್ರಾಲ್ ಹೆಚ್ಚಾಗಿರೋದ್ರಿಂದ ಜೀರ್ಣಕ್ರಿಯೆ ಕಡಿಮೆ ಮಾಡಿ ದೇಹವು ಉಷ್ಣ ಆಗೋದಕ್ಕೆ ಉತ್ತೇಜಿಸುತ್ತೆ ಈ ಐಸ್ ಕ್ರೀಮ್ಗಳು. ಸೊ ಗೊತ್ತಾಯ್ತಲ್ವಾ ಯಾವುದೆಲ್ಲ ಆಹಾರ ಪದಾರ್ಥಗಳನ್ನ ನಾವು ಸಮ್ಮರ್ ಸೀಸನ್ ನಲ್ಲಿ ಆದಷ್ಟು ಕಡಿಮೆ ಮಾಡಬೇಕು ಅಂತ. ಲೈಫ್ ಸ್ಟೈಲ್ ನಲ್ಲಿ ಕೊಂಚ ಬದಲಾವಣೆಯನ್ನ ಮಾಡಿಕೊಂಡ್ರೆ ನಮ್ಮ ಆರೋಗ್ಯವು ಚೆನ್ನಾಗಿರತ್ತೆ.
ಈ ಸಮಯದಲ್ಲಿ ನಾವು ಆದಷ್ಟು ಒದ್ದೆ ಬಟ್ಟೆಗಳನ್ನ ಬಳಕೆ ಮಾಡೋದು ಒಳ್ಳೇದಿರುತ್ತೆ. ಅದರಲ್ಲೂ ಕಾಟನ್ ನಂತ ತೆಳು ಬಟ್ಟೆಗಳನ್ನ ಬಳಕೆ ಮಾಡೋದು ಇನ್ನೂ ಉತ್ತಮ. ಹಾಗೆ ಚಿಕ್ಕ ಮಕ್ಕಳಿಗೂ ಕೂಡ ಬೆಳಗ್ಗೆ ಒಮ್ಮೆ, ಸಂಜೆ ಒಮ್ಮೆ ತಣ್ಣೀರಿನಿಂದ ಆಗಾಗ ಸ್ನಾನ ಮಾಡಿಸ್ತಾ ಇರಿ. ಆಗ ದೇಹದ ಉಷ್ಣಾಂಶ ಕಡಿಮೆಗೊಳ್ಳುತ್ತೆ. Thanks for watching friends.